ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಲ್ಲಿ ನಾನು ಒಂದಷ್ಟು ಡ್ರೆಸ್ಗಳನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ, ಏನಂತ ಅಂದರೆ ನಾನು ಶಾರ್ಟ್ಸ್ ಹಾಕಿದೆ ಒಂದು ಪರ್ಪಲ್ ಡ್ರೆಸ್ಸಲ್ಲಿ. ತುಂಬ ಜನ ಡ್ರೆಸ್ ಲಿಂಕ್ನ ಕೇಳಿದ್ದೀರಾ. ಸೊ ನಾನು ಅದಕ್ಕೇ ಒಂದಷ್ಟು ಮಾಹಿತಿ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡಿದೆ. ನಾನು ಲೈಕ್ ಈಗ ಯಾವ ಥರ ಇಷ್ಟ ಆಗುತ್ತೆ ಅಂತಂದರೆ ನನಗೆ ಜಾಸ್ತಿ ಕಾಟನ್ ಮೆಟೀರಿಯಲಲ್ಲಿ ಡ್ರೆಸ್ಗಳು ಇಷ್ಟ ಆಗುತ್ತೆ. ಸೊ ನಾನು ವೇರ್ ಮಾಡಿರೋದು ಕೂಡ ಅದೇ ಥರ. ಇನ್ನೂ ಕ್ಯೂರ್ ಆಗಿಲ್ಲ ನನಗೆ ಕಾಫು, ಕೋಲ್ಡು ಇದೆ, ಕಾಫು ಇದೆ, ಬಟ್ ಬೇಗ ಹೋಗಲ್ಲ ಈ ಕ್ಲೈಮೇಟ್ಗೆ. ನಮ್ಮ ಅಥರ್ವನೂ ಅಷ್ಟೇ ಹಂಗೆ ಹುಷಾರು ತಪ್ತಾನೇ ಇರ್ತಾನೆ ಈ ಒಂದು ಕ್ಲೈಮೇಟಲ್ಲಿ. ಸೊ ಇದು ನೋಡ್ತಾ ಇದ್ದೆ, ಡ್ರೆಸ್ ಬಗ್ಗೆ ಹೇಳ್ತಾ ಇದ್ದೆ, ಎಲ್ಲೆಲ್ಲೋ ಹೋಗ್ಬಿಡುತ್ತೆ ಟಾಪಿಕ್ಕು. ಈ ಆ, ಏನಿದೆ ಡ್ರೆಸ್ ಇದು ಅಷ್ಟೇ. ನಾನು ಆ, ದರ್ಶಿನಿ ಮೇಕಪ್ ಆರ್ಟಿಸ್ಟ್ ಅಂತ ಅಂದ್ಬಿಟ್ಟು ನನಗೆ ನನ್ನ ತಮ್ಮನ ಎಂಗೇಜ್ಮೆಂಟಲ್ಲಿ ಮೇಕ್ ಓವರ್ ಮಾಡಿಕೊಟ್ಟಿದ್ರು ನೋಡಿ. ಅವ್ರದ್ದು ಆ್ಯಕ್ಚುಲಿ ಕೆ ಆರ್ ನಗರಲ್ಲಿ you shine beauty and celebration ಅಂತ ಅಂದ್ಬಿಟ್ಟು ಅವ್ರದ್ದೊಂದು ಸಲೂನ್ ಇದೆ. ಅಲ್ಲೇ ಅವರು ಈ ಸ್ಯಾರಿ ಮತ್ತು ಇದು ಡ್ರೆಸ್ಸು, ಕುರ್ತೀಸು ಎಲ್ಲನೂ ಕೂಡ ಸೇಲ್ ಮಾಡ್ತಾರೆ. ಅವ್ರ ಹತ್ರನೇ ತರಿಸ್ಕೊಂಡೆ. ಅಂದರೆ ನನಗೆ ಆಫೀಸ್ ವೇರಿಗೆ ಕಂಫರ್ಟಬಲ್ ಆಗಿರುವಂಥದ್ದನ್ನು ಒಂದಷ್ಟು ಸೆಲೆಕ್ಟ್ ಮಾಡಿ ತರಿಸ್ಕೊಂಡಿದ್ದೆ. ಅದರಲ್ಲಿ ಇದು ಒಂದು. ಸೊ ಚೆನ್ನಾಗಿದೆ, ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಪರ್ಟಿಕ್ಯುಲರ್ ಆಗಿ ನನಗೆ ತುಂಬ ಜನ ಎಂಕ್ವೈರಿ ಮಾಡ್ತಾ ಇದ್ದಿದ್ದು, ಇದರಲ್ಲಿ ಒಂದು ರೀಲ್ ಹಾಕಿದ್ದೆ ನಾನು. ಸೊ ಈ ಡ್ರೆಸ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಡ್ರೆಸ್ ಲಿಂಕ್ ಕೊಡಿ ಅಂತ ಅಂದ್ಬಿಟ್ಟು. ಸೊ ಇನ್ಸ್ಟಾಗ್ರಾಮ್ ಪೇಜ್ ಅವ್ರದ್ದು ದರ್ಶಿನಿ ಮೇಕಪ್ ಆರ್ಟಿಸ್ಟ್ ಅಂತಲೇ ಇದೆ. ಸೊ ಇದು ಹತ್ರದಿಂದ ನೀವು ನೋಡ್ಬೋದು, ಚೆನ್ನಾಗಿದೆ. ಸ್ಲೀವ್ಸ್ ಇರ್ಬೋದು, ಸೈಜು ಎಲ್ಲ ಅವೈಲಬಲ್ ಇದೆ. ಆ್ಯಂಡ್ ಇದು ಪ್ಯಾಟ್ರನ್ ಯಾವ ಥರ ಬರುತ್ತೆ ಅಂದರೆ ಇಲ್ಲಿ ಕಟಿಂಗ್ ಬರುತ್ತೆ. ಸೊ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು ಈ ಡ್ರೆಸ್ಸು. ಇದನ್ನು ವೇರ್ ಮಾಡಿದಾಗ ತುಂಬ ಜನ ಕೇಳ್ತಾ ಇದ್ರಿ ಅಂತ ಅಂದ್ಬಿಟ್ಟು. ಸೊ ನಾನು ಜಸ್ಟ್ ವೇರ್ ಮಾಡಿ ರೀಲ್ ಮಾಡಿದ್ದೆ ಅಷ್ಟೇ, ವಾಯ್ಸ್ ಓವರಲ್ಲೆಲ್ಲ ವಿಡಿಯೋ ಮಾಡಿರಲಿಲ್ಲ. ಹಾಗಾಗಿ ಒಂದು ಅಷ್ಟೊಂದು ಜನ ಕೇಳ್ತಾ ಇದ್ದಿದ್ರಿಂದ ಆ, ಇದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಅವ್ರ ವಾಟ್ಸಪ್ ನಂಬರ್ನು ಕೂಡ ಹಾಕಿರ್ತೀನಿ, ನೀವು ಡೈರೆಕ್ಟಾಗಿ ವಾಟ್ಸಪ್ ಮಾಡ್ಬೋದು. ನಂದು ಈಗೇನು ತೋರಿಸ್ತಾ ಇದ್ದೀನಿ ಡ್ರೆಸ್ನ ಸ್ಕ್ರೀನ್ಶಾಟ್ನ ಅವ್ರಿಗೆ ಕಳಿಸ್ಬಿಟ್ಟು ಅವ್ರಿಗೆ ವಾಟ್ಸಪ್ ಮಾಡಿ, ಅವ್ರು ನಿಮಗೆ ಡೀಟೇಲ್ ಕೊಡ್ತಾರೆ. ಆ್ಯಂಡ್ ಇದು ಆ್ಯಕ್ಚುಲಿ ಆಫರ್ ಪ್ರೈಸ್ ಅಂತ ಅಂದ್ಬಿಟ್ಟು ಏನು ಟ್ರಿಪಲ್ ನೈನ್ಗೆಲ್ಲ ಕೊಡ್ತಾ ಇದ್ದಾರೆ. ಇದು ಚೆನ್ನಾಗಿದೆ, ಮೆಟೀರಿಯಲು ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಈ ಪ್ರೈಸ್ಗೆ ತುಂಬಾ ವರ್ತಿ ಇದೆ ಅದು. Actually thousand two hundred, but ಅವ್ರ ಆಫರ್ ಪ್ರೈಸ್ ಅಂದ್ಬಿಟ್ಟೇನೋ ನೈನ್ ನೈಂಟಿ ನೈನ್ ಕೊಡ್ತಾ ಇದ್ದಾರೆ. ಮೆಟೀರಿಯಲು ಅಷ್ಟೇ ಚೆನ್ನಾಗಿದೆ, ಕ್ಲಾತು ಮತ್ತು ಡಿಸೈನು ಪ್ಯಾಟ್ರನ್ ಎಲ್ಲ ನನಗೆ ಇದು ಇಷ್ಟ ಆಯಿತು. ಸೊ ಈಗ ನಾನು ವೇರ್ ಮಾಡಿದ್ದೀನಲ್ಲ, ಇದು ಅಷ್ಟೇ, ಇದು ಫುಲ್ ಪಿಂಕ್ ಬರುತ್ತೆ. ಆ್ಯಂಡ್ ಇಲ್ಲಿ ಮಧ್ಯದಲ್ಲಿ ಲೀಫ್, ಇದು ಫ್ಲವರ್ ಡಿಸೈನ್ ಬರುತ್ತೆ. ಸೊ ಇದು ಅಷ್ಟೇ ಚೆನ್ನಾಗಿದೆ. ಸ್ಲೀವ್ಸ್ ಹತ್ರ ಎಲ್ಲ ನೀವು ನೋಡ್ತಾ ಇರ್ಬೋದು, ಕಟ್ ವರ್ಕ್ ಇರೋದು, ಮ್, ಇದೆಲ್ಲ ನನಗೆ ಇದನ್ನು ಕೂಡ ಇಷ್ಟ ಆಯಿತು. ಆ್ಯಂಡ್ ಆಲ್ಮೋಸ್ಟ್ ತ್ರೀ ಪೀಸ್ ಸೆಟ್ಟೇ ತರಿಸಿರೋದು ನಾನು. ಜೊತೆಗೆ ಇದು ಪ್ಯಾಂಟ್ ಹೀಗೆ ಬರುತ್ತೆ. ಸೊ ಫುಲ್ ಇದು ಫ್ಲವರ್ ಡಿಸೈನ್, ಇನ್ನು ಕಾಟನ್ ಮೆಟೀರಿಯಲಲ್ಲಿ ವೇಲ್. ಸೊ ಇದು ಅಗೇನ್ ಪರ್ಪಲ್, ಬಟ್ ಇದು ಯಾವ ಥರ ಅಂತ ಅಂದರೆ ಇದು ಫುಲ್ ಲೆಂತ್ ಬರುತ್ತೆ ಆ್ಯಂಡ್ ಪ್ಲೇನ್ ಬರುತ್ತೆ, ಫುಲ್ ಪ್ಲೇನ್ ಬರುತ್ತೆ, ಮಧ್ಯದಲ್ಲಿ ಈ ಡಿಸೈನ್ ಬರುತ್ತೆ. ಸೊ ನಾನು ಆಗಲೇ ಹೇಳಿದ್ನಲ್ಲ, ನನಗೀಗ ಈ ಥರ ಕಾಟನ್ ಡ್ರೆಸ್ಸೇ ನನಗೆ ತುಂಬ ಕಂಫರ್ಟಬಲ್ ಫೀಲ್ ಮಾಡ್ತೀನಿ ಹಾಕ್ಕೊಂಡಾಗ. ಸೊ ಇದು ಏನು ವರ್ಕ್ ಏನಿದೆ ಇದು ಅಷ್ಟೆ ಚೆನ್ನಾಗಿದೆ, ಫುಲ್ ಬರುತ್ತೆ ಇದು. ಆ್ಯಂಡ್ ಕೆಳಗಡೆ ಬಾಟಮಲ್ಲೂ ಕೂಡ ಈ ಒಂದು ಪ್ರಿಂಟೆಡಲ್ಲಿ ಇದೆ, ಡಾರ್ಕ್ ಪರ್ಪಲ್. ಇದಕ್ಕೆ ಪ್ಯಾಂಟ್ ಬಂದು ಇದು ಸ್ಟ್ರೇಟ್ ಪ್ಯಾಂಟ್ ಬಂದು ಕಾಟನ್ ದುಪ್ಪಟ್ಟ ಬರುತ್ತೆ. ಇದೊಂದು ಸೆಟ್. ಇನ್ನು ಪರ್ಪಲೇ ತೊಗೊಂಡಿದ್ದೀರಾ ಅಂತ ಅನ್ಬೋದು, ಆ್ಯಂಡ್ ಬಟ್ ಡಿಫ್ರೆಂಟ್ ಇದೆ, ಅದೇ ಒಂಥರ ಲೈಟ್ ಕಲರು, ಇದು ಸ್ವಲ್ಪ ಡಾರ್ಕ್ ಬರುತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಹಬ್ಬದ ಬಗ್ಗೆ ಅಂತೂ ನಾನು ನಿಜವಾಗ್ಲೂ ಯೋಚನೆ ಮಾಡೋಕ್ಕೂ ಆಗ್ತಿಲ್ಲ. ಬಟ್ ಸ್ಯಾರಿ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸ್ಯಾರಿ ನೀಟಾಗಿ ಆಮೇಲೆ ಫೋನ್ ಮಾಡ್ಕೊತೀನಿ. ಸ್ಯಾರಿ ತೊಗೊಂಡು ಬಂದಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಸ್ಯಾರಿ ತೊಗೊಂಡು ಬಂದೆ ಅಂತ ತೋರಿಸ್ತೀನಿ. ಜೊತೆಗೆ ಇನ್ನೂ ಒಂದು ಡ್ರೆಸ್ ಇದೆ. ಯಾಕಂದರೆ ಏನು ಗೊತ್ತಾ, ಸ್ಯಾರೀಸು ವೇರ್ ಮಾಡಿ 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 ಈಗ ನನಗೆ ಜಾಸ್ತಿ ನೀಡಿರೋದು ಡ್ರೆಸ್ಸು, ಕುರ್ತೀಸ್ ಈ ಥರ. ಹಾಗಾಗಿ ನಾನು ಡ್ರೆಸ್ಸು ಕುರ್ತೀಸ್ ಬಗ್ಗೆ ಈಗ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ನೋಡ್ತಾ ಇದ್ರಲ್ಲ, ಇದು ಲೆಮನ್ ಎಲ್ಲೋ ಗ್ರ್ಯಾಂಡ್ ಆಗಿದೆ ಇದು, ವರ್ಕ್ ಎಲ್ಲ ಬರುತ್ತೆ. ಸೊ ಪಾರ್ಟಿ ಫಂಕ್ಷನ್ಸ್ ಎಲ್ಲ ಹಾಕ್ಕೊಬೋದು. ಇದು ಸ್ಟ್ರೇಟ್ ಬರುತ್ತೆ, ಇದು ಅಮ್ ಅಂಬ್ರೆಲ್ಲ ಬರಲ್ಲ, ಇದು ಸ್ಟ್ರೇಟ್ ಕಟ್. ಇನ್ನು ಇದಕ್ಕೆ ದುಪ್ಪಟ್ಟನೂ ಅಷ್ಟೆ, ಈ ಥರ ಫುಲ್ ಗ್ರ್ಯಾಂಡಾಗಿ ಬರುತ್ತೆ ದುಪ್ಪಟ್ಟ. ಸೊ ನೀವು ಅಂದರೆ ಅವ್ರ ಹತ್ರ ಸ್ಟಾಕ್ ಇದ್ದರೆ ಖಂಡಿತವಾಗ್ಲೂ ಕಳಿಸ್ಕೊಡ್ತಾರೆ. ಸೊ ಬೇಕು ಅನ್ನೋರು ಸ್ವಲ್ಪ ಬೇಗನೆ ಅವರಿಗೆ ವಾಟ್ಸಪ್ ಮಾಡಿ, ಯಾಕಂದರೆ ಸ್ಟಾಕ್ ಕೆಲವು ಸಲ ನಾನು ವೀಡಿಯೋ ಮಾಡಿದಾಗೆಲ್ಲ ಏನಾಗ್ಬಿಟ್ಟಿರುತ್ತೆ ಅಂದರೆ ಸ್ಟಾಕ್ ಇರಲ್ಲ, ನೀವು ಎಂಕ್ವೈರಿ ಮಾಡಿರ್ತೀರ. ಸೊ ಇದ್ದರೆ ಬೇಗ ಕಳಿಸ್ಕೊಡ್ತಾರೆ ಅವರು, ಬೇಗನೆ ಕಳಿಸ್ಕೊಡ್ತಾರೆ. ಇದು ಕೂಡ ಸ್ಟ್ರೈಟ್ ಪ್ಯಾಂಟ್ ಬರುತ್ತೆ. ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ದರ್ಶಿನಿ ಮೇಕಪ್ ಆರ್ಟಿಸ್ಟ್ ಅಂತ ಅಂದ್ಬಿಟ್ಟು. ನೀವು ನನಗೆ ಯಾವ ಡ್ರೆಸ್ ತೋರಿಸ್ದೆ ಡ್ರೆಸ್ ನಿಮಗೆ ಬೇಕಿದ್ದರೆ ನೀವು ಅವರಿಗೆ ವಾಟ್ಸಪ್ ಮಾಡ್ಬೋದು. ಆ್ಯಂಡ್ ಪ್ರೈಸ್ ಬಗ್ಗೆ ಹೇಳೋದಾದರೆ ನನಗೆ ಆಗಿರೋವಂಥ ಅನುಭವ ಅನುಭವದಲ್ಲಿ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾರೆ. ತುಂಬಾ ಕಮ್ಮಿ ಮಾರ್ಜಿನ್ ಇಟ್ಟು ಡ್ರೆಸ್ ಇರ್ಬೋದು, ಸ್ಯಾರೀಸ್ ಇರ್ಬೋದು, ಪ್ರೈಸ್ ರೀಸನಬಲ್ ಪ್ರೈಸ್ ಇರುತ್ತೆ ಅವ್ರ ಹತ್ರ. ಸೊ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದು ಬೈ ಮಾಡಬೇಕಂದ್ರೆ ಅವ್ರ ಪೇಜ್ನ ನಾನು ಇನ್ಸ್ಟಾದಲ್ಲಿ ಕೊಲ್ಯಾಬ್ ಮಾಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿರೋರು ನೀವು ಅವ್ರ ಪೇಜ್ಗೆ ಹೋಗ್ಬಿಟ್ಟು ಡಿ ಎಮ್ ಆದರೂ ಮಾಡ್ಬೋದು, ಇಲ್ಲ ವಾಟ್ಸಪ್ ಆದರೂ ಮಾಡ್ಬೋದು. ಬೇಕಾದರೆ ನಾನು ಅವ್ರ ನಂಬರ್ನ ವಾಟ್ಸಪ್ ನಂಬರ್ ಹಾಕಿದ್ರೆ ಅನುಕೂಲ ಆಗುತ್ತೆ ಅಂದ್ಕೊತೀನಿ. ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಅವ್ರಿಗೆ ವಾಟ್ಸಪ್ ಮಾಡಿ ನಿಮ್ಗೆ ಯಾವ ಡ್ರೆಸ್ ಬೇಕಾಗಿರುತ್ತೆ ಅದನ್ನು. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋದಕ್ಕೆ ಹೋಗಬೇಕು. ನೋಡೋಣ ಯಾವ ಸ್ಯಾರಿ ತೊಗೊತೀನಿ, ಮತ್ತು ಇನ್ನೂ ಹಬ್ಬ ಯಾವ ಥರ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೊಂದು ಜಾಸ್ತಿ ಎಲ್ಲ ಯೋಚನೆ ಮಾಡಿಲ್ಲ ನಾನು. ಬಟ್ ಅಟ್ಲೀಸ್ಟ್ ಎಷ್ಟಾಗುತ್ತೆ ಅಷ್ಟಾದರೂ ಮಾಡಬೇಕು ಟೈಮ್ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಏನೇನಾಗಬೇಕು ಅದು ಮುಂಚೆನೇ ದೇವರು ನಿಶ್ಚಯ ಮಾಡಿರ್ತಾರಲ್ಲ, ಹೆಂಗಾಗಬೇಕು ಅಂತ ಹಂಗೆ ಆಗುತ್ತೆ. ಇನ್ನು ಕ್ಲೀನಿಂಗ್ ಎಲ್ಲ ಒಂದು ರೇಂಜ್ ಕ್ಲೀನ್ ಮಾಡ್ಕೊಂಡು ಬರ್ತಿದ್ದೀವಿ. ಸೊ ಕ್ಲೀನಿಂಗ್ ಬಗ್ಗೆ ಎಲ್ಲ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ನನಗೀಗ ಸದ್ಯಕ್ಕೆ. ಬಟ್ ಹಬ್ಬ ಯಾವ ಥರ ಆಗುತ್ತೆ ಮತ್ತು ಹಬ್ಬಕ್ಕೆ ಯಾವ ಸ್ಯಾರಿ, ವರಮಹಾಲಕ್ಷ್ಮಿಗೆ ಯಾವ ಸ್ಯಾರಿ ತೊಗೊಂಡು ಬಂದೆ ಅಂತ ನಾನು ನೆಕ್ಸ್ಟ್ ಕಮ್ಮಿಂಗ್ ಬ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಸೊ ಇದೊಂದು ಡ್ರೆಸ್ಗಳ ಬಗ್ಗೆ ಮಾಹಿತಿ ಕೊಟ್ಬಿಡೋಣ. ನೀವು ನೋಡ್ಬೋದು, ನಾನು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೀನಿ ಆ ಪರ್ಪಲ್ ಡ್ರೆಸ್ಸಲ್ಲಿ. ಸುಮಾರು ಜನ ಡ್ರೆಸ್ ಲಿಂಕ್ ಡ್ರೆಸ್ ಲಿಂಕ್ ಅಂತ ಕಮೆಂಟ್ ಮಾಡಿದರೆ, ಹಾಗಾಗಿ ಈ ಒಂದು ವಿಡಿಯೋನ ಮಾಡಿದೆ. ಸೊ ಕೆಲವರಿಗಾದರೂ ಇದು ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತಾ ಈ ಒಂದು ಪುಟ್ಟ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.